ವಿರೋಧ ಪಕ್ಷದ ಉಪನಾಯಕರು ಅರವಿಂದ್ ಬೆಲ್ಲದವರು.
ಇವರು ಕಾಂಗ್ರೆಸ್ದವರು ಇಲ್ಲ ನಾವು ಮುಸ್ಲಿಂ ಪರ ಅದೇವು ಅಂತ ಹೇಳಿ ಪೋಸ್ ಕೊಟ್ಟು ಮುಸ್ಲಿಮರನ್ನು ಉದ್ಧಾರ ಮಾಡಿಲ್ಲ, ಉಳಿದ ಬಡವ್ರನ್ನು ಕೂಡ ಉದ್ಧಾರ ಮಾಡಕ್ ಹೋಗಿಲ್ಲ.
ಓಕೆ.
ಕೇವಲ ತಾವು ಉದ್ಧಾರ ಆಗಿದ್ದಾರೆ.
ನೇಹಾ ಹತ್ಯೆಯ ವಿಚಾರ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಆಗಿದೆ.
ನೇಹಾ ಹತ್ಯೆ ಆದ ಮೇಲೆ ಮುಖ್ಯಮಂತ್ರಿಗಳ ರಿಯಾಕ್ಷನ್ ಏನಿತ್ತು, ಅದರಿಂದ ಜನ ಆಕ್ರೋಶಗೊಂಡ್ರು.
ಈ CD pen drive ನ ವಿಚಾರಗಳು ಈಗ ಕರ್ನಾಟಕದ ರಾಜಕೀಯದಲ್ಲೂ ಕೂಡ ಸುತ್ತಾಗ್ತಾ ಇದೆ.
ನಾಗರಿಕ ಸಮಾಜದಲ್ಲಿ ನಾವೆಲ್ಲರೂ ತಲೆ ತಗ್ಗಿಸುವಂತ ಕೆಲಸ ಆಗೈತೆ.
ಸರ್, ಮುಸ್ಲಿಂ ವೋಟರ್ಸ್ ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ ಯಾವ ತರ ನಡೀತಾ ಇದೆ?
ಮುಸ್ಲಿಂ ಸಮಾಜದಲ್ಲಿ ಅಲ್ಲಿ ನಾಯಕತ್ವದ ಕೊರತೆ ಇದೆ.
ವೀಕ್ಷಕರೇ, ಬೆಳಿಗ್ಗೆಯಿಂದಲೂ ಕೂಡ ಈಗಾಗಲೇ 4 ಕಾನ್ಸ್ಟಿಟ್ಯೂಯೆನ್ಸಿನ ಕವರ್ ಮಾಡಿ 4ನೇ ಕಾನ್ಸ್ಟಿಟ್ಯೂಯೆನ್ಸಿ ಹುಬ್ಳಿ ಧಾರವಾಡಕ್ಕೆ ಬಂದಿದ್ದೀನಿ. ಸೊ ನಮ್ಮ ಜೊತೆ ವಿರೋಧ ಪಕ್ಷದ ಉಪನಾಯಕರು ಅರವಿಂದ್ ಬೆಲ್ಲದ್ ಅವರು ಜಾಯ್ನ್ ಆಗ್ತಿದ್ದಾರೆ. ಸೊ ಬನ್ನಿ ಮಾತಾಡ್ಸೋಣ. ಅವ್ರು ಮಾತಾಡೋದಕ್ಕೆ ಒಂಥರ ಮಜಾ ಅವ್ರ ಜೊತೆ. ವೆಲ್ ಸರ್, ಹೇಗಿದೆ ಹವಾ ನಿಮ್ ಕಡೆ?
ನಮಸ್ಕಾರ. ಭಾಳ ಚೆನ್ನಾಗಿದೆ. ಭಾರತೀಯ ಜನತಾ ಪಕ್ಷದ ಹವಾ ಭಾಳ ಅಂದ್ರೆ ಭಾಳ ಚೆನ್ನಾಗಿದೆ.
ಇನ್ಫ್ಯಾಕ್ಟ್ ಇವತ್ತು ಅಮಿತ್ ಶಾ ಅವರು ಕೂಡ ಬಂದು ಮಾತಾಡ್ತಾ ಹೇಳ್ತಾ ಇದ್ರು, ಪ್ರಹ್ಲಾದ್ ಜೋಶಿಯಷ್ಟು ಫೈಟ್ ಮಾಡಿ ಧಾರವಾಡಕ್ಕೆ ತಂದದ್ದು ಅನುದಾನವನ್ನಾಗಿರ್ಬೋದು ಅಥವಾ ಜನಕ್ಕೆ ಆಗ್ತಾ ಇರುವಂತಹ ಕೋವಿಡ್ ಟೈಮಲ್ಲಿ ಸಮಸ್ಯೆಗಳನ್ನ ಪರಿಹಾರ ಕೊಟ್ಟಿದ್ದು ಜೋಶಿ ಅವರು ಅಂತ. ಅದನ್ನ ಹೇಗೆ ಡಿಫೆಂಡ್ ಮಾಡ್ತೀರಿ ನೀವು ಅಂತ?
ಅಲ್ಲ, 100% ಅಂದ್ರೆ ಅಮಿತ್ ಶಾ ಅವರು ಕೂಡ ಆ ಪ್ರಹ್ಲಾದ್ ಜೋಶಿ ಅವರ ಹೋರಾಟ, ಅವ್ರು ಮಾಡಿದಂಥ ಕೆಲಸ ಅವ್ರ ಗಮನಕ್ಕೆ ಬಂದಿದ್ದಾವೆ.
ಓಕೆ.
ಯಾಕಂದ್ರೆ ಕೋವಿಡ್ ಟೈಮ್ದಲ್ಲಿ ವಿಶೇಷವಾಗಿ oxygen as well as vaccine ಅವುಗಳ ಕೊರತೆ ಇತ್ತು. ಆದ್ರೆ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಆಗ್ಬೇಕು, ಜನರ ಜೀವ ಉಳಿಬೇಕಂತೇಳಿ ಆ ಸಂದರ್ಭದಲ್ಲಿ ಕೂಡ ಅವ್ರು ಯಾವುದೇ ರೀತಿ ಕಾಂಪ್ರಮೈಸ್ ಮಾಡ್ದೆ ಹೋರಾಟ ಮಾಡಿ ಆಕ್ಸಿಜನ್ನು ಮತ್ತು ವ್ಯಾಕ್ಸಿನ್ ಅಂತ ತಂದಿದ್ದು ಅಮಿತ್ ಶಾ ಅವರು ಇವತ್ತು ನೆನ್ಪಿಟ್ಟು, 4 ವರ್ಷದ ನಂತರ ನೆನ್ಪಿಟ್ಟು ಅದನ್ನು ಉಲ್ಲೇಖ ಮಾಡಿದ್ದು ಭಾಳ ವಿಶೇಷ ಆಗಿತ್ತು.
ಓಕೆ. ಓಕೆ. Okay sir, in fact Neha ಹತ್ಯೆಯ ವಿಚಾರ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಆಗಿದೆ. Not only Hubballi Dharwad, Belagavi, Chikkodi ಈ ಭಾಗದಲ್ಲೂ ಕೂಡ ಜನ ಅದನ್ನೇ ಮಾತಾಡ್ತಿದ್ದಾರೆ.
ಹೌದು, ಹಾಂ ಹೌದು. ಆ್ಯಕ್ಚುಲಿ ಅದು ಯಾಕಂದ್ರೆ ನೇಹಾ ಹತ್ಯೆ ಆದಮೇಲೆ ಮುಖ್ಯಮಂತ್ರಿಗಳ ರಿಯಾಕ್ಷನ್ ಏನಿತ್ತು, ಅದರಿಂದ ಜನ ಆಕ್ರೋಶಗೊಂಡ್ರು.
ಓಕೆ ಸರ್, ಈ CD pen drive ನ ವಿಚಾರಗಳು ಈಗ ಕರ್ನಾಟಕದ ರಾಜಕೀಯದಲ್ಲೂ ಕೂಡ ಸುತ್ತಾಗ್ತಾ ಇದೆ. ರಮೇಶ್ ಜಾರಕಿಹೊಳಿ ಅವರಿಂದ ಆರಂಭ ಆಯಿತು, ಈಗ ಪ್ರಜ್ವಲ್ ರೇವಣ್ಣಗ್ ಬಂದು ನಿಂತ್ಕೊಂಡಿದೆ. ಈ ತರದ ರಾಜಕೀಯ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ನಡೀತಾ ಇರಲಿಲ್ಲ.
ಇದೊಂದು ಭಾಳ ನಾಗರಿಕ ಸಮಾಜದಲ್ಲಿ ನಾವೆಲ್ಲರೂ ತಲೆ ತಗ್ಗಿಸುವಂಥ ಕೆಲಸ ಆಗೈತೆ. ಮೊದಲ ಜನ ರಾಜಕಾರಣಿಗಳಂತಂದ್ರೆ ಒಂದು ರೀತಿ ನೋಡ್ತಾರೆ.
ಕರೆಕ್ಟ್, ಹೌದು.
ಇವ್ರು ಹಿಂಗೆ ಮಾಡೋದಿರ್ಲಿ, ಉಳಿದ ರಾಜಕಾರಣಿಗಳು ಕೂಡ ನಾವು ತಲೆ ಎತ್ತಿ ಅಡ್ಡಾಡ್ದಂಗೆ ಮಾಡಿಬಿಟ್ಟಿದ್ದಾರೆ.
ಓಕೆ.
ಅದಕ್ಕೆ ಅಂಥವ್ರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು.
ಇನ್ಫ್ಯಾಕ್ಟ್ ಅಮಿತ್ ಶಾ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು ಕನ್ವೆ ಮಾಡುವಂತಹ ಸಂದರ್ಭದಲ್ಲಿ. ತಪ್ಪಿಸ್ಕೊಂಡು ಓಡೋಗಿದ್ದಾರೆ, ಬಿಜೆಪಿಯ ಕಡೆ ಬೊಟ್ಟು ಮಾಡಿ ತೋರಿಸುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ. ಇದನ್ನ ಹೇಗೆ ಡಿಫೆಂಡ್ ಮಾಡ್ತೀರಿ ಸರ್ ಅಂತ?
ಈಗ Law and order state subject. ಇದೊಂದು ಕಂಪ್ಲೇಂಟ್ ಆದ್ರೆ ಅದನ್ನ FIR ಮಾಡಕ್ಕೆ 8 ದಿನ ಎಲೆಕ್ಷನ್ ಆಗೋ ತನಕ ಕಾದ್ರಿ ಅವರು. ಯಾಕಂದ್ರೆ ಏನು ಗೌಡ ಓಟು ಯಾವ ರೀತಿ ಎಫೆಕ್ಟ್ ಆಗುತ್ತೋ ಏನು ಅಂತ ಹೇಳಿ ಅದನ್ನ ನೋಡಾಕ ಎಲೆಕ್ಷನ್ ಮುಗಿಯೋ ತನಕ ಅದ್ರ ಮೇಲೆ ಆಕ್ಷನ್ ತಗೊಳ್ಳುವಂತ ಕೆಲಸ ಮಾಡಲಿಲ್ಲ.
Okay.
So unless until state government ಐತಲ್ಲ, ಸೆಂಟ್ರಲ್ ಗೌರ್ಮೆಂಟಿಗೆ FIR ಮಾಡಿ ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ತಗೊಂಡು ಅದನ್ನ FIR ಮಾಡಿ ಇವ್ರದ್ದು ಪಾಸ್ಪೋರ್ಟ್ ಮುಟ್ಟುಗೋಲು ಹಾಕ್ರಿ ಅಂತ ಹೇಳೋ ತನಕ ಸೆಂಟ್ರಲ್ ಗೌರ್ಮೆಂಟಿಗೆ ಮುಟ್ಟುಗೋಲು ಹಾಕಕ್ ಬರೋದಿಲ್ಲ.
ಕರೆಕ್ಟ್.
ಇವ್ರು ಅದನ್ನ ಆ ಕೆಲಸ ಮಾಡಿಲ್ಲ. ಈಗ ಅದನ್ನ ಮಾಡದೈತಲ್ಲ, ಈಗ ತಮ್ಮ ತಪ್ಪನ್ನು ಕೂಡ ತಾವು ಬೇಕಂತ ಗೊತ್ತಿದ್ದು ಗೊತ್ತಿದ್ದು ಮಾಡಿದಂತ ತಪ್ಪನ್ನು ಕೂಡ ಕೇಂದ್ರ ಸರ್ಕಾರದ ಮೇಲೆ ತಿರ್ಚಿಸುವಂತ ಪ್ರಯತ್ನ ಅವ್ರು ಮಾಡ್ತಿದ್ದಾರೆ.
ಓಕೆ, ಎಷ್ಟು ಲೀಡಲ್ಲಿ ಪ್ರಹ್ಲಾದ್ ಜೋಶಿ ಅವರು ಈ ಬಾರಿ ಗೆಲ್ತಾರೆ ಅಂತ?
ನನಗೆ ಸರ್ ಕನಿಷ್ಠ 3 ಲಕ್ಷ ಮತಗಳ ಅಂತರದಿಂದ ಪ್ರಹ್ಲಾದ್ ಜೋಶಿ ಈ ಬಾರಿ ಆರಿಸಿ ಬರ್ತಾರೆ.
ಸರ್, ಮುಸ್ಲಿಂ ವೋಟರ್ಸ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ ಯಾವ ತರ ನಡೀತಾ ಇದೆ? ಯಾಕೆಂತಂದ್ರೆ UPಯಲ್ಲಿ ಈಗಾಗಲೇ ಮದ್ರಸಾಗಳಲ್ಲಿ, ಮಸೀದಿಗಳಲ್ಲೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಯೋಗಿಜಿ ಅವರು ಆರಂಭ ಮಾಡಿದ್ದಾರೆ, ನಾನು ನೋಡಿದ ಹಾಗೆ.
ಈಗ ಏನಾಗುತ್ತೆ, ಮುಸ್ಲಿಂ ಸಮಾಜದಲ್ಲಿ ಅಲ್ಲಿ ನಾಯಕತ್ವದ ಕೊರತೆ ಇದೆ. ಅವ್ರಿಗೆ ಸರಿಯಾದ ಅಂದ್ರೆ ನಾಯಕತ್ವದ ಕೊರತೆ ಅಂದ್ರೆ ಯಾವುದು ಸರಿ ಯಾವುದು ತಪ್ಪು ಅಂತ ಸಮಾಜಕ್ಕೆ ಹೇಳುವಂತ ಕೊರತೆ ಅಲ್ಲಿದೆ. ಹಾಗಾಗಿ ಸಮಾಜಕ್ಕೆ ಇದು ತಿಳುವಳಿಕೆ ಬರ್ಬೇಕಂತಂದ್ರೆ ಇನ್ನೂ ಟೈಮ್ ಹಿಡಿತೈತಿ. ಇವತ್ತು ಏನ ದೇಶದಲ್ಲಿ ಅಭಿವೃದ್ಧಿ ಆಗತೈತಿ, ಆಮೇಲೆ ಧರ್ಮಾತೀತವಾಗಿ ಜಾತ್ಯತೀತವಾಗಿ ಏನು ಅಭಿವೃದ್ಧಿ ಆಗತೈತಿ, ಇದು ಕಂಡು ಅದರ ಅನುಭವ ಆಗಿ ಇಲ್ಲ ಇವ್ರು ಕಾಂಗ್ರೆಸ್ದವ್ರು ಹೇಳ್ದಂಗ ಭಾರತೀಯ ಜನತಾ ಪಕ್ಷ ಇಲ್ಲ, ಕಾಂಗ್ರೆಸ್ದವ್ರು ಹೇಳ್ದಂಗ ಮೋದಿಜಿ ಇಲ್ಲ, ಭಾರತೀಯ ಜನತಾ ಪಕ್ಷ ಹೇಳೋದು ಎಲ್ಲರಿಗೂ ಸಮಾನತೆ. ಇವ್ರು ಕಾಂಗ್ರೆಸ್ದವರು ಇಲ್ಲ ನಾವು ಮುಸ್ಲಿಂ ಪರ ಅದೇವು ಅಂತ ಹೇಳಿ ಪೋಸ್ ಕೊಟ್ಟು ಮುಸ್ಲಿಮರನ್ನು ಉದ್ಧಾರ ಮಾಡಿಲ್ಲ, ಉಳಿದ ಬಡವ್ರನ್ನು ಕೂಡ ಉದ್ಧಾರ ಮಾಡಕ್ ಹೋಗಿಲ್ಲ, ಕೇವಲ ತಾವು ಉದ್ಧಾರ ಆಗಿದ್ದಾರೆ. ಈ ವಿಷಯ ಸ್ಲೋಲಿ ತಿಳಿತೈತೆ ಜನರಿಗೆ. ಹಂಗಾಗಿ ನನಗನ್ಸಿದ ಮಟ್ಟಿಗೆ ಇಡೀ ದೇಶಾದ್ಯಂತ ಈ ಬದಲಾವಣೆ ಆಗಕ್ಕೆ ಇನ್ನೂ ಟೈಮ್ ಹಿಡಿತೈತಿ. ನನಗನ್ಸದೆ ಇನ್ನೊಂದು 10ರಿಂದ 20 ವರ್ಷ ಇದಕ್ಕೆ ಬೇಕಾಗ್ತೈತಿ. ಅಂದ್ರೆ ಕಾಂಗ್ರೆಸ್ದ ಪೂರ ಕಾಂಗ್ರೆಸ್ ಅಥವಾ ಕಾಂಗ್ರೆಸ್ ಟೈಪ್ ಪಾರ್ಟಿಗಳು ಏನದಾವಲ್ಲ, ಸಮಾಜವಾದಿ ಪಾರ್ಟಿ ಆಗಲಿ, ಬೇರೆ ಬೇರೆ ರೀತಿಯ ಪಾರ್ಟಿಗಳು ಏನದಾವಲ್ಲ, ಈ ಪಾರ್ಟಿಗಳ ಸುಳ್ಳು ಜನರಿಗೆ ಗೊತ್ತಾಗಿ ಭಾರತೀಯ ಜನತಾ ಪಾರ್ಟಿ ಏನಿದೆ ಅಂತ ತಿಳ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಮುಸ್ಲಿಮರು ಓಟ್ ಹಾಕಕ್ ಶುರು ಆಗ್ಬೇಕಂತಂದ್ರೆ ಇನ್ನೂ 10ರಿಂದ 20 ವರ್ಷ ಹಿಡಿತದೆ.
ಓ, ಇನ್ನೂ ಟೈಮ್ ಬೇಕಾಗ್ತದೆ.
ಹೌದು.
ಓಕೆ, ವೆಲ್ ಸರ್, ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ 15ರಿಂದ 20 ಸ್ಥಾನಗಳು ವಿತೌಟ್ ಮಿಸ್ ನಾವು ಗೆಲ್ತೀವಿ ಅಂತ.
ಅವ್ರಿಗೆ ಗೊತ್ತೈತಿ 28ಕ್ಕೆ 28 ಸ್ಥಾನ ಕರ್ನಾಟಕದಲ್ಲಿ ಸೋಲ್ತೀವಿ ಅಂತೇಳಿ. ಆದ್ರೂ ಕೂಡ ಅವ್ರು ಹೇಳ್ಬೇಕಾಗ್ತೈತಿ. ಇವತ್ತು ಅಗದಿ ಅವರು ಸ್ಟ್ರಾಂಗ್ ಸೀಟ್ ಅನ್ನುವಂಥ ಬೆಂಗಳೂರು ರೂರಲ್ ಇವತ್ತು ಹೋಗಾಗ್ತೈತಿ. ಸೊ ಹಂಗಾಗಿ ಅವ್ರು ಹೇಳ್ತಾರ. ಆದ್ರೆ 28ಕ್ಕೆ 28 ಸ್ಥಾನದಲ್ಲಿ ಕೂಡ ಮೋದಿ ಅಲ್ಲೇ ದೊಡ್ಡ ಪ್ರಮಾಣದಲ್ಲಿ ಐತಿ. ಹಾಗಾಗಿ 28ಕ್ಕೆ 28 ಸ್ಥಾನ ಕೂಡ BJP ಗೆಲ್ತೈತಿ.